Hi all, welcome back to the channel. ನಾವಿವಾಗ ಛತ್ರದಲ್ಲಿದ್ದೀವಿ. ಛತ್ರಕ್ಕೆ ಬಂದಾಗ ಛತ್ರದ ಲುಕ್ ಈ ಥರ ಇತ್ತು ನೋಡೋದಕ್ಕೆ. ಫುಲ್ ಎಲ್ಲ ರೆಡಿಯಾಗಿದೆ. ಎಣ್ಣೆ ಅರಿಶಿನ ಶಾಸ್ತ್ರಕ್ಕೆ ಎಲ್ಲ ರೆಡಿಯಾಗಿದೆ. ಮ್ಯಾಚಿಂಗ್ ಫ್ಲವರ್ಸ್ ಬೇರೆ ಡೆಕೋರೇಷನ್ ಮಾಡಿದ್ದಾರೆ ಅರಿಶಿನ ಶಾಸ್ತ್ರಕ್ಕೆ. ಇವಾಗ ಇನ್ನು ಸ್ಟಾರ್ಟ್ ಆಗುತ್ತೆ ಒಂದೊಂದೇ ಕೆಲಸಗಳು. ಇನ್ನು ಯಾರೂ ಬಂದಿಲ್ಲ, ನಾವೇ ಫಸ್ಟ್ ಹೋಗಿದ್ವಿ. ಇವಾಗ ಫಸ್ಟು ವಾದ್ಯದವರಿಗೆ ವೀಳ್ಯ ಕೊಡಬೇಕು. ಹೋಗುವಾಗ ಮಧ್ಯಾಹ್ನ ಆಗಿತ್ತು, ಹಾಗಾಗಿ ಫಸ್ಟ್ ಊಟ ಮಾಡ್ಕೊಂಡ್ವಿ. ಊಟ ಆದಮೇಲೆ ವಾದ್ಯದವರಿಗೆ ವೀಳ್ಯ ಕೊಡೋದ್ರಿಂದ ಮತ್ತೆ ಸ್ಟಾರ್ಟ್ ಆಯಿತು ಪ್ರೋಗ್ರಾಮ್ಸು. ಇವಾಗ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ, ನೆಂಟರು ಹಾಗೆ ಊರವರು ಮನೆಯವರು ಎಲ್ಲರೂ. ಫಸ್ಟ್ ಬಂದಿದ್ದ ತಕ್ಷಣ ಊಟ ಎಲ್ರಿಗೂ, ಆಮೇಲೆ ಮೇಲ್ಗಡೆ ತುಂಬ ಕೆಲಸ ಇದೆ, ಆಮೇಲೆ ಊಟಕ್ಕೆ ಪುರ್ಸೊತ್ತಿರಲ್ಲ. ನಾನು ಮೊದಲೇ ಹೇಳ್ದಾಗೆ ನಮ್ಮ ಊರಲ್ಲಿ ಮದುವೆಗಳನ್ನ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಪೂರ್ತಿ ಡೀಟೇಲಾಗಿ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಮಿಸ್ ಆಗಿರ್ಬೋದು. ಮದುವೆಗೆ ಮದುಮಕ್ಕಳು, ಊರವರು, ನೆಂಟರು ಎಲ್ಲರೂ ಎಷ್ಟು ಮುಖ್ಯನೋ ವಾದ್ಯದವರು ಕೂಡ ಅಷ್ಟೇ ಮುಖ್ಯ. ಇವಾಗ ವಾದ್ಯದವರಿಗೆ ವೀಳ್ಯ ಕೊಡ್ತಿದ್ದಾರೆ.
ನಮ್ಮ ಈ ಮದುವೆ ಎರಡು ಮನೆ ಮನಸ್ಥಾನದ ಶುಭ ಕಾರ್ಯಕ್ಕೆ ನಿಮಗೆ ವಾದ್ಯದವರು ನಮಗೆ ತುಂಬ ಮುಖ್ಯ. ನಿಮಗೆಲ್ಲ ಈ ವಾದ್ಯಕ್ಕೆ ಬೇಕಾದ ಶೋಭನೆಗೆ ತಕ್ಕಂಥ, ಆ ಕಾರ್ಯಕ್ರಮಕ್ಕೆ ತಕ್ಕಂಥ ವಾದ್ಯ ನುಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕು. ಇವತ್ತಿನಿಂದನೂ ಈಗ ಸೋದರ ಮಾವ ತಾಳಿ ಕಾಸ್ತಳಿ ಕಟ್ಟಿದ್ದರಿಂದ ನಾಳೆ ಬೆಳಿಗ್ಗೆ ಧಾರೆ ಕಾರ್ಯಕ್ಕೂ ನಾವು ದಿಬ್ಬಣ ಬಾಕನ್ನು ನೀವು ರೆಡಿ ಆಗಬೇಕು. ದಿಬ್ಬಣ ಅಂದರೆ ನಿಮಗೆ ಒಳ್ಳೆ ಟೈಮ್ ಉಂಟು. ಇಲ್ಲರ 5 ಗಂಟೆಗೆ 6 ಗಂಟೆಗೆ ಆಗುತ್ತಿಲ್ಲ, ಒಂದು 8 ಗಂಟೆ 9 ಗಂಟೆ ನಾವು ಸ್ಟಾರ್ಟ್ ಮಾಡಬೇಕು. ಆವಾಗಲೂ ನೀವು ಎಲ್ಲ ರೆಡಿಯಾಗಿದ್ದು ಮದುಮಕ್ಕಳನ್ನ ಮನೆ ಹಚ್ಚಿಕೊಟ್ಟು ಅಲ್ಲಿ ನಾಗುಳಿ ಶಾಸ್ತ್ರಕ್ಕೂ ನಿಮ್ಮನ್ನ ಕರೀತಾಳೋ ಎಲ್ಲದಕ್ಕೂ ನೀವು ಸಂತೋಷದ ಇದು ನಾವು ಕೊಡುವಂಥ ಇದನ್ನು ಸ್ವೀಕರಿಸಿ ಆಮೇಲೆ ಎಲ್ಲ ಕಾರ್ಯಕ್ರಮ ಸಂತೋಷದ ನಡೆಸಿಕೊಡೋಕೆ ಹೇಳ್ಬಿಟ್ಟು ನಿಮಗೆ ನೀರು ಮತ್ತು
ಇವಾಗ ಒಂದು ಬುಟ್ಟಿ ಕೊಟ್ಟರಲ್ಲ, ನಾವು ಅದನ್ನು ಪಚ್ಚೆ ಅಂತ ಕರಿತೀವಿ. ಪಚ್ಚೆಲೇ ಕೊಡಬೇಕು ಎಲ್ಲ ಶಾಸ್ತ್ರಗಳಿಗೂ, ಎಲ್ಲ ಐಟಮ್ನು ಕೂಡ. ಆ ಪಚ್ಚೆಯಲ್ಲಿ ಇವಾಗ ಪೂಜೆಗೆ ಬೇಕಾಗಿರೋ ಎಲ್ಲ ಐಟಮ್ಸ್ ಇತ್ತು. ಇವಾಗ ಅದನ್ನೆಲ್ಲ ಇಟ್ಕೊಂಡು ಇವರು ಪೂಜೆ ಮಾಡ್ತಿದ್ದಾರೆ ವಾದ್ಯಕ್ಕೆ. ಪ್ರತಿಯೊಂದು ಇನ್ಸ್ಟ್ರೂಮೆಂಟಿಗೂ ಕೂಡ ಪೂಜೆ ಮಾಡಿ ಹಣ್ಣುಕಾಯಿ ಮಾಡಿ ಪ್ರಸಾದ ಮಾಡಿ ತಿಂದು ತೀರ್ಥ ಕುಡ್ಕೊಂಡು ಆಮೇಲೆ ವಾದ್ಯ ಸ್ಟಾರ್ಟ್ ಮಾಡ್ತಾರೆ.
ಪ್ರತಿಯೊಬ್ಬರಿಗೂ ಅವ್ರವ್ರ ಕೆಲಸ ದೇವ್ರ ಸಮ ಆಗಿರುತ್ತೆ. ಯಾಕಂದರೆ ಅವ್ರ ಕೆಲಸದಿಂದ ಅವರಿಗೆ ಜೀವನ ನಡೀತಾ ಇರುತ್ತೆ. ಹಾಗೆ ಇವ್ರಿಗೂ ಕೂಡ ವಾದ್ಯದಿಂದಲೇ ಅವ್ರ ಜೀವನ. ಹಾಗಾಗಿ ವಾದ್ಯನ ದೇವ್ರ ಥರ ಪೂಜೆ ಮಾಡ್ತಾರೆ ಅವರು.
ಅದೆಲ್ಲ ಹಾಕಿ ಸೌಂಡ್ ಮಾಡಿ, ಸೌಂಡ್ ಮಾಡಿದ್ರೆ.
ಪೂಜೆ ಎಲ್ಲ ಮುಗೀತು. ಇವಾಗ ಅವ್ರವ್ರ ಇನ್ಸ್ಟ್ರೂಮೆಂಟ್ನ ತಗೊಂಡು ಹೊರಟಿದ್ದಾರೆ. ಮದುವೆದು ವಾದ್ಯ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ವಾದ್ಯ ಏನು ನೋಡಿ ಯಾವುದು ನುಡಿಸ್ತಾರೆ ಅಂತ.
ಹೊರಗಡೆ ಸೋದರ ಮಾವ, ಚಿಕ್ಕಪ್ಪ, ಮುಖ್ಯಸ್ಥರೆಲ್ಲ ಸೇರಿಕೊಂಡು ವಾದ್ಯದವರಿಗೆ ವೀಳ್ಯ ಕೊಟ್ಟು ಅವ್ರನ್ನ ರೆಡಿ ಮಾಡ್ತಾಯಿದ್ರು ವಾದ್ಯಕ್ಕೆ. ಹಾಗೆ ಒಳಗಡೆ ಲೇಡೀಸ್ಗೆ ಇನ್ನೂ ಕೆಲಸ ಇದೆ, ಎಣ್ಣೆ ಅರಿಶಿನ ಶಾಸ್ತ್ರಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಹಾಗೆ ನಾವು ಮನೆಯಿಂದ ಬರುವಾಗ ಗರ್ಕೆ ಹುಲ್ಲು ತಂದಿದ್ದು ಸ್ವಲ್ಪ ಶಾರ್ಟೇಜ್ ಆಗಿತ್ತು. ನಾವು ಎಣ್ಣೆ ಅರಿಶಿನ ಗರ್ಕೆ ಹುಲ್ಲಲ್ಲಿ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಹೊರಗಡೆ ಎಲ್ಲ ಬೆಳೆದಿತ್ತಲ್ಲ, ಅದನ್ನು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಕಿತ್ಕೊಂಡು ಓಡ್ತಾ ಇದ್ದಾರೆ ಅತ್ತೆ, ನಾನು ಹಿಂದೆಯಿಂದ ಬರ್ತಾ ಇದ್ದೀನಿ. ಮದುವೆ ಮನೆ ಅಲ್ವಾ, ಎಲ್ಲ ಕಡೆ ಕೆಲಸಗಳು ಭರದಿಂದ ಸಾಗ್ತಾ ಇದೆ. ಒಂದೊಂದು ಕಡೆ ಒಂದೊಂದು ನಡೀತಾ ಇದೆ. ಇಲ್ಲಿ ಬಾರ್ ಕೌಂಟರಿಗೆ ಬಂದರೆ ಮನೆಯಿಂದ ತಂದಿರೋ ಐಟಮ್ಸ್ನೆಲ್ಲ ಇಳಿಸಿ ಜೋಡಿಸ್ತಾ ಇದ್ದಾರೆ. ಇದು ನೈಟ್ ಇರೋದು. ಇವಾಗೆಲ್ಲ ಶಾಸ್ತ್ರಗಳಾಗುತ್ತೆ. ಸಾಯಂಕಾಲ ಆಗೋಷ್ಟರಲ್ಲಿ ಶಾಸ್ತ್ರ ಎಲ್ಲ ಮುಗಿದು ಏನು ಕೆಲಸ ಇರಲ್ಲ. ಕೆಲಸ ಎಲ್ಲ ಮುಗಿಸಿ ಫ್ರೀ ಆಗಿರ್ತೀವಿ. ಇಲ್ಲೆಲ್ಲ ಮಾಡೋ ಥರ ಒಂದಿನ ಮುಂಚೆ ನಾವು ರಿಸೆಪ್ಷನ್ ಅಂತ ಮಾಡಲ್ಲ. ಹುಡುಗಿ ಇನ್ನೂ ಬಂದಿಲ್ಲ, ಹುಡುಗಿ ಹುಡುಗಿ ಮನೇಲೇ ಇದ್ದಾಳೆ. ಅವ್ರ ಮನೇಲಿ ಅವರು ಚಪ್ಪರ ಸಮಾರಂಭ ಅವ್ರ ಮನೇಲಿ ಮಾಡ್ತಾರೆ, ನಾವು ಛತ್ರದಲ್ಲೇ ಮಾಡ್ತಾ ಇದ್ದೀವಿ. ಹಾಗಾಗಿ ನೈಟ್ ಇರೋದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟು ಜೋಡಿಸ್ತಾ ಇದ್ದಾರೆ. ಊರು ಹುಡುಗರೆಲ್ಲ ಮದುವೆ ಮನೇಲಿ ಕೆಲಸ ಮಾಡಿ ತುಂಬ ಸುಸ್ತಾಗಿರ್ತಾರಲ್ಲ, ನೈಟ್ ಆಗುವಾಗ ಓಪನ್ ಬಾರ್ ಇರುತ್ತೆ, ಆವಾಗ ಎಲ್ಲರೂ ಎಂಜಾಯ್ ಮಾಡ್ತಾರೆ.
ನೆಂಟರಿಷ್ಟರು ಬಂಧು ಮಿತ್ರರು ಮುಂದೆ ಬರಕು. ಈ ಸ್ಟೇಜ್ ಮೇಲೆ ಬೇಕು, ದಯವಿಟ್ಟು ಪಾದರಕ್ಷೆಗಳನ್ನ ಕೆಳಗಿಟ್ಟೇ ಬನ್ನಿ, ಇದರ ಮೇಲೆ ಯಾರು ಹಾಕಿ ಆಗೋದು ಹೇಳಿ ಎಲ್ಲ ಈ ಕಾರ್ಯ ನಡೆಸುವವರ ಪರವಾಗಿ ನಾನು ಕೇಳಿಕೊಂಡು ಈಗ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇವೆ.
ಅಲ್ಲಿ
ಅದಕ್ಕೆ ನೀವು ಈ ಕಡೆ, ನೀವು ಈ ಕಡೆ.
ಈಗ ನಮ್ಮ ಗೌಡ ಜನಾಂಗದ ಮೂಲ ಪದ್ಧತಿಯ ಪ್ರಕಾರ ಮನೆಯಲ್ಲಿ ಹಸಿರು ತೋರಣವನ್ನು ಕಟ್ಟಿ ನಿನ್ನೆ ಊರು ಬಂದಿ ಕೊಡುವಂತದ್ದು ಊರಕ್ಕೆ ನೆಂಟರಿಷ್ಟರು ಬಂಧು ಮಿತ್ರರಿಗೆಲ್ಲ ಕೊಟ್ಟಳು ಕಾರ್ಯ ನಡೆಸೋಕು ತಿಳಿಬಿಟ್ಟು ಅಂತ. ಹಂಗೆ ಈಗ ಹುಡುಗನ ಸೋದರ ಮಾವ ಬಂದು ಕಾಸ್ತಳಿ ಕಟ್ಟಿಗೆ ಉಳ್ಳೆ ತಗೊಂಡು ಕೂತ ಕಾರ್ಯ ನಡೆಸುವ ಅವರ ಪರವಾಗಿ ನಾ ಕೇಳಿಕೊಳ್ತಾಳೆ. ಸೋದರ ಮಾವ ಮುಂದೆ ಬನ್ನಿ. ನೀರು ಮುಟ್ಟಿ ಕಣೇನ ಉಳ್ಳೆ ತಗೊಂಡು. ಸೋದರ ಮಾವ, ನಿಮ್ಮ ಈ ಮದುವೆಗೆ ಈಗ ಕಾಸ್ತಳಿ ಕಟ್ಟಿದಲ್ಲಿ ಅರಿಶಿನ ಶಾಸ್ತ್ರ ಆಗಿ ಮತ್ತೆ ಗಂಗೆ ಪೂಜೆ ಆಗಿ ಪ್ರತಿಯೊಂದು ನಾಳೆ ಕನ್ಯಾದಾರಿಯಾಗಿ ಮದುಮಕ್ಕಳನ್ನು ಮನೆ ಹಚ್ಚುವವರೆಗೂ ಸಂಪೂರ್ಣ ಜವಾಬ್ದಾರಿ ನಿಮ್ಮದಾಗಿದ್ದದೆ.
ಓ, ಅಲ್ಲಿ ಹೋಗು.
ನೀವು ಇದಕ್ಕೆ ಸಹಕರಿಸಬೇಕು. ಕಾಸ್ತಳಿ ಕಟ್ಟಿದಲ್ಲಿಂದ ಪ್ರತಿಯೊಂದು ಕಾರ್ಯಕ್ಕೂ ನಿಮ್ಮ ಜವಾಬ್ದಾರಿ ಇರೋಕ್ಕೂ ತಿಳಿಬಿಟ್ಟು ನಿಮಗೆ ನೀರು ಮತ್ತು ವಿಳ್ಯ ಕೊಟ್ಟು ನೀರು ಮುಟ್ಟಿಕೊಂಡು ಕೈ ಮುಟ್ಕೊಂಡು 5 ಮುಂದೆಲ್ಲೇ ಒಂದು ಅಡಿಕೆ ತಗೊಳ್ಳಿ. ಹಾಗೆ ಸೋದರತ್ತೆ, ಹಾಗೆ ಮದುಮಗನ ಅಕ್ಕ ತಂಗಿಯರು ಅಂದ್ರೆ ಕಂಚಿಮಿಗೆ ಮುಂದೆ ಬಂದು ವಿಳ್ಯ ತಗೊಂಡು ಕೂತ ಕೇಳಿಕೊಳ್ತಾಳೆ.
ಹಿಡ್ಕಣತ್ತಿಗೆ ಅತ್ತೆ.
ಕಂಚಿಮಿಡಿ ಅಕ್ಕಂದರು ಮದುಮಗಂದು ಕಾಸ್ತಾಳಿ ಕಟ್ಟಿ ಗಂಗೆ ಸ್ನಾನ ಆಗಿ ಬಾಕನ ಅವರ ಬಲಭಾಗದಲ್ಲಿ ಕಂಚಿಮಿ ದೀಪ ಆರದಾಗೆ ನೋಡಿಕೊಂಡು ಅದೇ ರೀತಿ ಅಕ್ಕಂದ್ರೆ ಕೇಳಿಕೊಳ್ಳಿ ಸ್ವಲ್ಪ. ಕಂಚಿಮಿ ಅಕ್ಕ ಇವಳದು ಸ್ನಾನ ಗಂಗೆ ಪೂಜೆ ಆಗಿ ಸ್ನಾನ ಆಗಿ ಹೊರಗೆ ಬಂದ ಅಕ್ಕನ ನೀವು ಅವರ ಬಲಭಾಗದಲ್ಲಿ ಕಂಚಿಮಿಡಿ ದೀಪ ಆರದಂಗೆ ಇವತ್ತಿನ ಎಲ್ಲ ಕಾರ್ಯಕ್ರಮಕ್ಕೆ ಸಹಕರಿಸಿ ನಾಳೆ ಮದುಮಕ್ಕಳನ್ನು ಮನೆ ಹಚ್ಚುವವರೆಗೂ ಸಂಪೂರ್ಣ ಸಹಕಾರ ಇರಬೇಕು. ನಾಳೆ ದಾರಿ ಸಮಯ ಅಂತ ಹೇಳಿದ್ರೆ 2 ಗಂಟೆಗೆ ಮೊದಲೇ 9 ಗಂಟೆಗೆ ಕಂಚಿಮಿಯೊಂದಿಗೆ ಸ್ಯಾರಿ ಉಟ್ಟು ಇದೇ ತರ ಸ್ವಲ್ಪ ಜುಟ್ಟೆಲ್ಲ ಕಟ್ಟಿ ಬಂದ್ರೆ ಒಳ್ಳೇದು, ತಲೆಗೆ ಖರ್ಚು ಇರೋಕು ಆ ಕ್ರಮ ಹೇಳೋಳೆ. ನಾಳೆ ಸಮಯಕ್ಕೆ ಸರಿಯಾಗಿ ರೆಡಿ ಇರೋಕು, ಇವಾಗಲೂ ರೆಡಿ ಆಗಿರೋಕು. ಎಲ್ಲರೂ ಪರವಾಗಿ ಕೇಳ್ಕೊಂತಾರೆ, ನನ್ನೊಂದು ಒಬ್ಬಂದಲ್ಲ. ಹಾಗೆ ಅಡೋಳಿ ಅಡೋಳಿ ಅಣ್ಣ ಈಗ ಹೇಳ್ದಂಗೆ ಕಾಸ್ತಳಿ ಕಟ್ಟಿದಂಗೆ ನಿಮ್ಮ ಜವಾಬ್ದಾರಿ ಏನಂತ ಹೇಳಿದ್ರೆ ಅವ್ರ ಜೊತೆಲೆ ಸಹಕರಿಸೋಕು. ಅವರ ಬಲಭಾಗದಲ್ಲಿ ಕೊಡೆ ಹಿಡಿಯೋದ್ರೊಂದಿಗೆ ನಿಂತು, ಅಲ್ಲ ಎಡಭಾಗದಲ್ಲಿ ಕೊಡೆ ಹಿಡಿಯೋದ್ರೊಂದಿಗೆ ನಿಂತು ಅವರ ಆಗು ಹೋಗುಗಳನ್ನ ಪ್ರತಿಯೊಂದು ನೀವು ನೋಡಿಕೊಳಕು. ನಾಳೆ ಅವರ ಮನೆ ಹಸುವರೆಗೂ ಸಂಪೂರ್ಣ ಸಹಕಾರ ಬೇಕು ತಿಳಿಬಿಟ್ಟು ನೀರು ಮತ್ತು ವಿಳ್ಯ ಕೊಟ್ಟು ನೀರು ಮುಟ್ಟಿಕ ಕಾಲಿಡ್ಕ ವಿಳ್ಯ ಕಥ ಹಂಗೆ ಊರಕ್ಕಂದ್ರೆ ಊರಣ್ಣಂದ್ರೆ ನಿನ್ನೆ ಕೊಟ್ಟೊಳದ್ ಹೇಳ್ದು, ಇನ್ನಿದ್ದರು ಊರಕ್ಕಂದ್ರೆ ಶೋಭನ ಹೇಳುವ ಅಕ್ಕಂದ್ರೆ ಬಂದು ವಿಳ್ಯ ತಗಣಿ. ನಿಮ್ಮ ತುಂಬಾ ಸಹಕಾರ ಬೇಕು. ಆರತಿ ಎತ್ತರದಲ್ಲಿ ಹಿಡಿದು ಶೋಭಾನ ಹೇಳಿದ್ರು ಅಕ್ಕಿ ಶಾಸ್ತ್ರ ಪ್ರತಿಯೊಂದಕ್ಕೂ ನಿಮ್ಮ ಸಹಕಾರ ಬೇಕು. ನೀವು ಕೂಡ ಮುಂದೆ ಬಂದು ವಿಳ್ಯ ತಗೊಂಡ ಕೂತ ಶೋಭನ ಹೇಳುವ ಅಕ್ಕಂದ್ರೆ ಮುಂದೆ ಬನ್ನಿ. ಊರಕ್ಕಂದ್ರೆ.
ನೆಂಟ್ರಕ್ಕಂದರು
ಊರಕ್ಕಂದ್ರ
ಬನ್ನಿ, ಯಾರ ತಗೊಳ್ಳಿ.
ಊರಕ್ಕಂದ್ರ ಅಲ್ಲಿಂದ ಬರ್ತಾನೆ ಇಲ್ಲ ಸ್ಟೇಜ್ ಇಂದ. ಅಲ್ಲಿ ಊರಕ್ಕಂದ್ರ ಬನ್ನಿ.
ಹುಡುಗನ ಅತ್ಯಂದರು ಕೂಡ ಮುಂದೆ ಬಂದು ಒಳ್ಳೆ ತಗೊಳಕು. ಹುಡುಗನ ಅಕ್ಕ ತಂಗಿಯರು ಕೂಡ ಬಂದು ಒಳ್ಳೆ ತಗೊಳಕು.
ಎಲ್ಲ ಹೋಗಿ ಅತ್ತೆಕ,
ನೀರು ಮುಟ್ಟಿ ಕಣೆ.
ಅಮ್ಮತ್ತಿಗೆ ಅಮ್ಮತ್ತಿಗೆ ಹೋಗಿ ಹೋಗಿ ಅತ್ತೆ ಕೈಲಿ ಹೋಗಿ.
ಹಂಗೆ ಊರಣ್ಣಂದರು ಕೂಡ ಮುಂದೆ ಬನ್ನಿ, ವಿಳ್ಳೆ ತಗೊಳಕು. ನಿಮ್ಮ ಸಂಪೂರ್ಣ ಸಹಕಾರ ಬೇಕಂತೇಳಿ ನಿಮಗೆ ಕೂಡ ಮತ್ತೊಮ್ಮೆ ವಿಳ್ಳೆ ಕೊಡ್ತೋಳು. ನಿನ್ನೆ ಚಪ್ಪರ್ಲಿ ಕೊಟ್ಟಿದ್ದ ಕೊಡೋದ ವಿಳ್ಳೆ ತಗೊಂಡವೆಲ್ಲ ಸೋಪಾನ ಕಲೆಗೆ ಶುರು ಮಾಡಿ. ಹಂಗೆ ಸರ್ವರಿಗೆ ವಿಳ್ಯ, ಸರ್ವರಿಗೆ ವಿಳ್ಯ ಆತಲ್ಲ. ಕಾಸ್ತಳಿ
ಇಲ್ಲಿಟ್ಟು
ಕೊಡಿ, ಕಾಸ್ತಳಿ ಕೊಡಿ. 10 ಕುಟುಂಬ 18 ಗೋತ್ರ ಕೂಡಿದ ಕುಲಸ್ಥರು ಮತ್ತು ಒಂದೇ ಸಂಕಟ ಕೇಳಿ ನೆಲ್ಲಕ್ಕಿಯಲ್ಲಿ ಬೆಳೆತಿರುವ ನಂದಾದೇವಿಗೆ ಮುಂದೆ ಸೋದರ ಮಾವನು ಮದುಮಗನಿಗೆ ಕಾಸ್ತಾಳಿ ಕಟ್ಟುವಂತವೇ. 10 ಕುಟುಂಬ 18 ಗೋತ್ರ ಕೂಡಿದ ಕುಲಸ್ಥರು ಮತ್ತು ಒಂದೇ ಸಂಕಟ ಕೇಳಿ ನೆಲ್ಲಕ್ಕಿಯಲ್ಲಿ ಬೆಳೆತಿರುವ ನಂದಾದೇವಿಗೆ ಮುಂದೆ ಸೋದರ ಮಾವನು ಮದುಮಗನಿಗೆ ಕಾಸ್ತಾಳಿ ಕಟ್ಟುವಂತವೇ. 10 ಕುಟುಂಬ 18 ಗೋತ್ರ ಕೂಡಿದ ಕುಲಸ್ಥರು ಮತ್ತು ಒಂದೇ ಸಂಕಟ ಕೇಳಿ ನೆಲ್ಲಕ್ಕಿಯಲ್ಲಿ ಬೆಳೆತಿರುವ ನಂದಾದೇವಿಗೆ ಮುಂದೆ ಸೋದರ ಮಾವನು ಮದುಮಗನಿಗೆ ಕಾಸ್ತಾಳಿ ಕಟ್ಟುವಂತವೇ.
ಮದುಮಗಳಿಗಾದ್ರೂ ಮದುಮಗನಿಗಾದ್ರೂ ಕಾಸ್ತಳಿ ಕಟ್ಟೋದೊಂದು ಪದ್ಧತಿ ಇದೆ ನಮ್ಮಲ್ಲಿ. ಅದನ್ನು ಸೋದರ ಮಾವನೇ ಕಟ್ಟಬೇಕು ಮದುಮಕ್ಕಳಿಗೆ. ಈ ಕಾಸ್ತಳಿನ ಶಾಸ್ತ್ರಗಳನ್ನ ಮಾಡೋದಕ್ಕೆ ಮುಂಚೆ ಕಟ್ಟೋದು. ಎಲ್ಲ ಶಾಸ್ತ್ರಗಳೆಲ್ಲ ಮುಗಿದು ದಾರೆ ಆಗಿ ನಾವು ತುಪ್ಪ ತಗೊಂಡು ಹೋಗ್ತೀವಿ ಹುಡುಗಿ ಮನೆಗೆ.
ಹಿರಿಯರೆಲ್ಲ ಮುಂದೆ ಬಂದು ಕಾಲೇಜಿಗೆ ಆಶೀರ್ವಾದ ಮಾಡಿ ಮದುಮಗನಿಗೆ.
ಅಲ್ಲಿ ತನಕ ಬಿಚ್ಚಂಗಿಲ್ಲ. ಅಲ್ಲಿ ಹೋಗಿ ಆದಮೇಲೆ ಮತ್ತೆ ಬಿಚ್ಚೋದು ಮನೆಗೆ ಬಂದು.
ನಾಳೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಉಂಟು.
ಅವ ಕೆಡಿಸ್ತದೆ.
ಬನ್ನಿ, ಆ ಕಡೆ.
ಮಿಥುನಲ್ಲಿ ಮಿಥುನ ಹೋಗ, ಅಣ್ಣದ ಕಾಲಿಟ್ಟು ನಿಜ ನಿಜ ಇವನು ಕಳ್ಸಿ ನಿಜ ಕಳ್ಸಿ ಕಳ್ಸಿ ಅಲ್ಲ.
ಹೋಗ್ಜಾವಿ ಹೋಜಾವಿ ಜಾಗಿ ಹೋಗೆ.
ಕವಿತಾ ಅಂತ ಹೇಳ್ದಲ್ಲ, ನಿಜ ಹೇಳ್ದೆ ಅಲ್ಲ ಲೀಲಕ್ಕ, ಅವ್ ಕಾಲಿಟ್ಟು ಬರ್ಲಿ ಅಣ್ಣನ. ಇದು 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 ಇದು.
ನಾ ಕೂರ್ಸಿದ್ದೆ.
ಜಾಗದಲ್ಲಿ.
ಜಾಗ್ವಿಲಿತ್ತಿ ಕಾಲಡಿ ಕಾಲಡಿ ಮಾವಂದು.
ಕಾಲಿಡಿ ಬಾ ಬಾ ಬೇಗ ಬಾ. ಓಡ್ ಬಾ.
ಮೂರು ಸತಿ ಹೇಳ್ದೆ, ಮೂರು ಸತಿ.
10 ಕುಟುಂಬ 18 ಗೋತ್ರ ಕೂಡಿದ ಕುಲಸ್ಥರು ಮತ್ತು ಬಂಧು ಮಿತ್ರರ ಸಂಗಡ ಕೇಳಿ ನೆಲ್ಲಕ್ಕಿಯಲ್ಲಿ ಬೆಳೆದಿರುವ ನಂದಾದೇವಿಗೆ ಮುಂದೆ ಮದುಮಗನನ್ನು ಎಣ್ಣೆಸನ ಶಾಸ್ತ್ರ ಕೂರಿಸುವಂತವೇ.
ವಸಂತವೇ.
10 ಕುಟುಂಬ ಶಾಸ್ತ್ರ ಕೂರಿಸುವಂತವೇ.
ವಸಂತವೇ.
10 ಕುಟುಂಬ 18 ಗೋತ್ರ ಕೂಡಿದ ಕುಲಸ್ಥರು ಮತ್ತು ಬಂಧು ಮಿತ್ರರ ಸಂಗಡ ಕೇಳಿ ನೆಲ್ಲಕ್ಕಿಯಲ್ಲಿ ಬೆಳೆದಿರುವ ನಂದಾದೇವಿಗೆ ಮುಂದೆ ಮದುಮಗನನ್ನು ಎಣ್ಣೆಸನ ಶಾಸ್ತ್ರ ಕೂರಿಸುವಂತವೇ.
ವಸಂತವೇ.
10 ಕುಟುಂಬ 18 ಗೋತ್ರ ಕೂಡಿದ ಕುಲಸ್ಥರು ಮತ್ತು ಬಂಧು ಮಿತ್ರರ ಸಂಗಡ ಕೇಳಿ ನೆಲ್ಲಕ್ಕಿಯಲ್ಲಿ ಬೆಳೆದಿರುವ ನಂದಾದೇವಿಗೆ ಮುಂದೆ ಮದುಮಗನನ್ನು ಎಣ್ಣೆಸನ ಶಾಸ್ತ್ರ ಕೂರಿಸುವಂತವೇ.
ವಸಂತವೇ.
ಫಸ್ಟ್ ಹೇಳ್ದಂಗೆ ದೇವರು ಹೂ ಕೊಟ್ಟದ್ದು ಎಂತ ಕತೆ ಗೊತ್ತಿಲ್ಲ.
ಎಣ್ಣೆ ಅರಿಶಿನ ಶಾಸ್ತ್ರಕ್ಕೆ ಕೂರಿಸೋದಕ್ಕೆ ಎಲ್ಲರ ಹತ್ರ ಪರ್ಮಿಷನ್ ಕೇಳ್ತಿದ್ದಾಗೇನೆ ಬಲಬದಿಯಿಂದ ಹೂ ಬಿತ್ತು, ಅದನ್ನ ಇಟ್ಕೊಂಡು ವೀಡಿಯೋ ಮಾಡ್ತಿದ್ದಾರೆ. ಎಣ್ಣೆ ಅರಿಶಿನ ಶಾಸ್ತ್ರ ಮಾಡೋದಕ್ಕೆ ಎಣ್ಣೆ, ತೆಂಗಿನ ಎಣ್ಣೆ ಯೂಸ್ ಮಾಡ್ತೀವಿ ನಾವು. ತೆಂಗಿನ ಎಣ್ಣೆ ಮತ್ತು ಅರಿಶಿನ ಪುಡಿ ಮಿಕ್ಸ್ ಮಾಡಿಬಿಟ್ಟು ಗರಿಕೆಯಲ್ಲಿ ಹಾಕೋದು ಫಸ್ಟು, ಆಮೇಲೆ ಕೈಯಲ್ಲಿ ಉಜ್ಜೋದು. ಅದನ್ನು ರೆಡಿ ಮಾಡ್ಕೋತಾ ಇದ್ದಾರೆ ಇವಾಗ. ದೀಪ ಹಚ್ಚಿ ಎಣ್ಣೆ ಅರಿಶಿನಕ್ಕೆ ಬೇಕಾಗಿರೋ ಎಣ್ಣೆ ಅರಿಶಿನ ಎಲ್ಲ ರೆಡಿ ಮಾಡಿಕೊಂಡು ಅದನ್ನು ನಾವು ಕಂಚಿನ ಬಟ್ಲಲ್ಲೇ ಇಡಬೇಕು. ಎಣ್ಣೆನೂ ಕೂಡ ಅರಿಶಿನ ಕೂಡ ಎರಡನ್ನು. ನೋಡಿ, ಎಲೆ ಅಡಿಕೆ, ಗರಿಕೆ ಮತ್ತು ಎಣ್ಣೆ ಅರಿಶಿನ ಎಲ್ಲ ಅದರಲ್ಲೇ ಇರುತ್ತೆ.
ಅಲ್ಲ, ದೀಪ ಮೇಲೆ ಇಡುದು ಅಲ್ಲಿ ಕಷ್ಟ ಅಲ್ಲ.
ಎಲ್ಲನೂ ಕಂಚಿನ ಬಟ್ಲಲ್ಲೇ ಇಡಬೇಕು. ಕಂಚಿನ ಬಟ್ಲಲ್ಲಿ ಕಾಣಿಸ್ತಾ ಇರ್ಬೋದು ಎಲೆ ಅಡಿಕೆ, ಗರಿಕೆ ಹಾಗೆ ಎಣ್ಣೆ ಅರಿಶಿನ ಎಲ್ಲನೂ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ಫಸ್ಟು ಎಲೆ ಅಡಿಕೆಯನ್ನು ತೆಗೆದು ಹುಡುಗನ ಕೈ ಕೊಟ್ಟು ಆಮೇಲೆ ಗರಿಕೆಯಲ್ಲಿ ಹಣೆ ಮೇಲೆ ಹಾಗೆ ಕಾಲ ಮೇಲೆ ಸುಮ್ಮನೆ ಶಾಸ್ತ್ರಕ್ಕೆ ಎಣ್ಣೆನ ಅರಿಶಿನ ಮುಟ್ಸಿಬಿಟ್ಟು ಆಮೇಲೆ ಕೈಯಲ್ಲಿ ಎಣ್ಣೆ ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಹಾಕೋದು. ಅದಕ್ಕೂ ಮುಂಚೆ ದೇವರಿಗೆ ಕೈ ಮುಗಿಬೇಕು. ದೀಪಕ್ಕೂ ದೇವರಿಗೂ ಅಕ್ಕಿ ಹಾಕಿ ಕೈ ಮುಗಿದು ಆಮೇಲೆ ಶಾಸ್ತ್ರ ಸ್ಟಾರ್ಟ್ ಮಾಡಬೇಕು.
ಹಿಂದೆ ಹಿಂದೆ ಹಿಂದೆ.
ಅದ್ ತೆಗಿಬೇಕಿತ್ತಲ್ಲ ಇದನ್ನ.
ಬಟ್ಟೆ ತೆಗಿ.
ಬಟ್ಟೆ ತೆಗಿ ಹಿಂದಕ್ಕೆ.
ಅಡೋಳಿ ಬಟ್ಟೆ ತೆಗಿ ಹಿಂದೆ ಹೋಗು. ಜೊತೆಗೆ ಬಟ್ಟೆ ತೆಗಿ, ಮತ್ತೆ ಹಾಕೋಬೋದು. ತೊಂದ್ರೆ.
ಜೊತೆಗೆ ನಿಂತ್ಕೊಳ್ಬೇಕು.
ಡಯನ ಬಂದ್ಲಲ್ಲ, ಡಯನ, ಡಯನ ಇಲ್ಲಿ ನಾ ಕರ್ತೀನಿ.
ಕೆನೆ ಹಾಲು ಕೆನೆ ಮನೇಲಾಗಿದ್ದ ಹಾಲು ಕೆನೆ ಹಾಕಕ್ಕೆ ನೈಸ್ ಇರುತ್ತೆ ಜಾಸ್ತಿ.
ಹೌದು.
ಮನೇಲಿ ಶಾಸ್ತ್ರ ಮಾಡೋದಾಗಿದ್ದರೆ ಈ ಶಾಸ್ತ್ರನೆಲ್ಲ ಮನೆ ಒಳಗಡೆ ಮಾಡ್ತಾ ಇದ್ದಿದ್ದು. ಇವಾಗ ಎಣ್ಣೆ ಅರಿಶಿನ ಫಸ್ಟ್ ಮಾಡ್ತಾ ಇದ್ದಿದ್ದು. ಅದಾದಮೇಲೆ ಇಲ್ಲಿಂದ ಅಲ್ಲಿ ಒಳಗಡೆ ಮಾಡುವಾಗ ಎಷ್ಟು ಜನ ಬೇಕಿದ್ರೆ ಮಾಡ್ಬೋದು. ಅಲ್ಲಿಂದ ಒಳಗಡೆಯಿಂದ ಎದ್ದೇಳಿಸಿ ನಾನು ಚಪ್ಪರ ಹಾಕಿರೋದನ್ನ ತೋರಿಸಿದ್ನಲ್ಲ, ಅಲ್ಲಿ ಮೇಲ್ಕಟ್ಟ ತೋರಿಸ್ತಿದ್ದಾರೆ ನೋಡಿ, ಮೇಲ್ಗಡೆ ಮೇಲ್ಕಟ್ಟಿದೆ ಇಲ್ಲಿ ಮೇಲ್ಗಡೆ ಅಂತ. ಅದೇ ಒಂದು ಮಂಗಳೂರು ಸೌತೆಕಾಯಿ, ಒಂದು ತೆಂಗಿನಕಾಯಿ, ಎಲೆ ಅಡಿಕೆ, ಬಾಳೆಹಣ್ಣು ಕಟ್ಟಿದ್ದಾರೆ ನೋಡಿ, ಅದು ಮೇಲ್ಕಟ್ಟು. ಅದ್ರ ಕೆಳಗಡೆ ಹಸೆ ಬರೆದು ಹಸೆ ಮೇಲೆ ಚಾಪೆ ಹಾಕಿ ಅದರ ಅಡಿಗೆ ಎಲೆ ಅಡಿಕೆ ಇಟ್ಟು ಅದರ ಮೇಲೆ ಮಣೆ ಇಟ್ಟು ಕೂರಿಸಿ ಮತ್ತೊಂದು ಸಲ ಶಾಸ್ತ್ರ ಮಾಡ್ತಾರೆ. ಮನೆಯಿಂದ ಹೊರಗಡೆದು ಚಪ್ಪರದಲ್ಲಿ ಮಾಡ್ತಾರೆ ಈ ಶಾಸ್ತ್ರ. ಇದೀಗ ಛತ್ರದಲ್ಲಿ ಆಗಿರೋದ್ರಿಂದ ಅಲ್ಲೇ ಸ್ವಲ್ಪ ಅವ್ರ ಮುಂದೆ ಕೂತಿರೋ ಜಾಗನೇ ಮುಂದ್ಗಡೆ ಕರ್ಕೊಬಂದು ಮಾಡೋದು ಅಷ್ಟೇ. ಮನೇಲಾಗಿದ್ದರೆ ಮನೆ ಒಳಗಡೆ ಒಂದು ಸಲ ಮತ್ತು ಮನೆಯಿಂದ ಹೊರಗಡೆ ಚಪ್ಪರದಡಿಲಿ ಒಂದು ಸಲ ಹಸೆ ಬರೆದು ಚಾಪೆ ಹಾಕಿ ಮಾಡ್ತಾ ಇದ್ದಿದ್ದು. ಹೊರಗಡೆ ಮಾಡುವಾಗ ಹಸೆ ಮೇಲೆ ಮಾಡುವಾಗ ಒಂದು 5 ಜನ ಅಥವಾ 7 ಜನ ಲೇಡೀಸ್ ಆ ಥರ ಮಾಡೋದು. ಮನೆ ಒಳಗಡೆ ಮಾಡುವಾಗ ಎಷ್ಟು ಜನ ಇದ್ದಾರೆ ಎಲ್ಲರೂ ಮಾಡ್ತಾರೆ ಶಾಸ್ತ್ರ. ಹಸೆ ಬರೆದಿರೋದು ನೋಡಿ ಯಾವ ಥರ ಅಂತ, 2 ಮನೆ ಬರೆದಿದ್ದಾರೆ. 2 ಮನೆ, ಒಂದು ಸೂರ್ಯ ಒಂದು ಚಂದ್ರ. ಮತ್ತು ಮನೆ ಶೇಪ್ ಕೂಡ ಚೇಂಜ್ ಆಗಿದೆ. ಅದು ಒಂದು ಹುಡುಗನ ಮನೆ, ಒಂದು ಹುಡುಗಿ ಮನೆ, ಆ ಥರ ಬರುತ್ತೆ. ಒಂದು ಸೈಡು ಸೂರ್ಯ ಮತ್ತೊಂದು ಸೈಡು ಚಂದ್ರ. ನಾವು ಮದುರಂಗಿ ಹಾಕುವಾಗ ಅಷ್ಟೇ ಒಂದು ಕೈಗೆ ಸೂರ್ಯ, ಒಂದು ಕೈಗೆ ಚಂದ್ರ, ಅದೊಂದು ಕಂಪಲ್ಸರಿ ಇರಲೇಬೇಕು. ಇವಾಗ ಹಸೆ ಮೇಲೆ ಚಾಪೆ ಹಾಕ್ತಿದ್ದಾರೆ.
ಕೊರೋನಲ್ಲ 11 ಜನಕ್ಕೆ ಪರ್ಮಿಷನ್.
10 ಕುಟುಂಬ 18 ಗೋತ್ರ ಕೂಡಿದ ಕುಲಸ್ಥರು ಮತ್ತು ಒಂದು ನಿಮಿಷ ಸಂಗಡ ಸೇರಿ ನೆಲ್ಲಕ್ಕೆಯಲ್ಲಿ ಬೆಳೆದಿರುವ ನಂದಾದೇವಿಗೆ ಮುಂದೆ ಎಣ್ಣೆಸನ ಶಾಸ್ತ್ರ ಕೂರಿಸಿದಂತ ಮದುಮಗನನ್ನು ಹೇಳಿಸುವಂತವೇ. ಅಲ್ಲೇ ಬರಬೇಡ.
ಕೀರ್ತಿ ಮಾಡ.
ದೇವಿ ಹಾಕಿದಂತ 12 ಕಂಬದ ಸೀತಾವಳಿ ಚಪ್ಪರದ ದಾರಾಮಂಡಪದ ಮೇಲ್ಕಟ್ಟೆಯಲ್ಲಿ ಬೆಳೆದಿರುವ ನಂದಾದೇವಿಗೆ ಮುಂದೆ ಮುತ್ತೈದರ ಐವರು ಹಾಕಿದಂತ ಧೂಳು ಚಾಪೆಯಲ್ಲಿ ಮದುಮಗನನ್ನು ಎಣ್ಣೆಸನ ಶಾಸ್ತ್ರ ಕೂರಿಸುವಂತವೇ. 10 ಕುಟುಂಬ 18 ಗೋತ್ರ ಕೂಡಿದ ಕುಲಸ್ಥರು ಮತ್ತು ಒಂದು ನಿಮಿಷ ಸಂಕಟ ಸೇರಿ ಹಾಕಿದಂತ 12 ಕಂಬದ ಸೀತಾವಳಿ ಚಪ್ಪರದ ದಾರಾಮಂಡಪದ ಮೇಲ್ಕಟ್ಟಡಿಯಲ್ಲಿ ಬೆಳೆದಿರುವ ನಂದಾದೇವಿಗೆ ಮುಂದೆ ಮುತ್ತೈದೆ ಐವರು ಹಾಕಿದಂತ ಧೂಳು ಚಾಪೆ ಹಸೆ ಚಾಪೆಯಲ್ಲಿ ಮದುಮಗನನ್ನು ಎಣ್ಣೆಸನ ಶಾಸ್ತ್ರ ಕೂರಿಸುವಂತವೇ. 10 ಕುಟುಂಬ 18 ಗೋತ್ರ ಕೂಡಿದ ಕುಲಸ್ಥರು ಮತ್ತು ಒಂದು ನಿಮಿಷ ಸಂಕಟ ಸೇರಿ ಹಾಕಿದಂತ 12 ಕಂಬದ ಸೀತಾವಳಿ ಚಪ್ಪರದ ದಾರಾಮಂಡಪದ ಮೇಲ್ಕಟ್ಟಡಿಯಲ್ಲಿ ಬೆಳೆದಿರುವ ನಂದಾದೇವಿಗೆ ಮುಂದೆ ಮುತ್ತೈದೆ ಐವರು ಅಕ್ಕಂದರು ಹಾಕಿದಂತ ಹಸೆ ಚಾಪೆ ಧೂಳು ಚಾಪೆಯಲ್ಲಿ ಮದುಮಗನನ್ನು ಎಣ್ಣೆ ಶಾಸ್ತ್ರ ಕೂರಿಸುವಂತವೇ. ಕೂರು, ಅದೇ ತರ ಕೂರು. ಕಾಲ್ನೆಲ್ಲ ಪಂಚನ ಎಳೆದು. ಮೇಡಮ್ ಇಲ್ಲಿ ನೋಡಿ.